Kembhavi bus stand ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಅಭಿವೃದ್ಧಿಯಾಗದ ಕೆಂಭಾವಿ ಬಸ್ ಸ್ಟ್ಯಾಂಡ್. ಸುರಪುರ ತಾಲೂಕಿನ ಕೆಂಭಾವಿ ಬಸ್ ಸ್ಟ್ಯಾಂಡ್ನಲ್ಲಿ ಕಂಡುಬಂದ ದೃಶ್ಯಗಳು. ಬಿಸಿಲು ಜಾಸ್ತಿ ಇರೋದ್ರಿಂದ ವಯಸ್ಸಾದ ಮುದುಕರು, ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು ಸರಿಯಾದ ಸಮಯಕ್ಕೆ ಬಸ್ಸುಗಳು ಬಾರದ ಕಾರಣ ಆ ಸರಿಯಾದ ವ್ಯವಸ್ಥೆಗಳು ಇಲ್ಲದೆ ಸಾರ್ವಜನಿಕರು ನೆಲದ ಮೇಲೆ ಕೂತ್ಕೊಂಡು ಹೋಗುವಂತದ್ದು ದೃಶ್ಯ ಕಂಡು ಬಂದಿದೆ. ಕೆಂಭಾವಿ ಬಸ್ ಸ್ಟ್ಯಾಂಡ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. Kembhavi bus stand hi tech bus stand ಆದಾಗ ಮಾತ್ರ ಈ ತರ ಸಮಸ್ಯೆ ಆಗೋದಿಲ್ಲ. ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಮುಂದಿನ ದಿನದಲ್ಲಿ ಕಾದು ನೋಡೋಣ ಅಧಿಕಾರಿಗಳು ಹೇಳಿದ್ದಾರೆ. ಹೀಗಾಗಿ ಸೆಕೆಯಿಂದ ಮಕ್ಕಳು, ವಯಸ್ಸಾದ ವೃದ್ಧರು, ಮಹಿಳೆಯರು ಇಡೀ ಶಾಪ ಹಾಕುತ್ತಾ ಬಸ್ಸುಗಳಿಗಾಗಿ ಕಾದು ಕುಳಿತು ರೋಸಿ ಹೋಗುತ್ತಿದ್ದಾರೆ. ಕೂಡಲೇ ಜನಪ್ರತಿನಿಧಿಗಳಾಗ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಇತ್ತ ಗಮನ ಹರಿಸಿ, ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಲಾಗುತ್ತೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಾರ ಶ್ರೀಶೈಲ ಕಾಚಾಪುರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು ಆರೋಗ್ಯ ಸಿಬ್ಬಂದಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ ಕೆಂಭಾವಿಯಲ್ಲಿ. ಡೈಲಿ ನಾನು ಸುರಪುರಲಿಂದ ಕೆಂಭಾವಿವರೆಗೂ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ. ಸರಿಯಾದ ಟೈಮಿಗೆ ನಮಗೆ ಬಸ್ಸಿನ ಸೌಕರ್ಯ ಇಲ್ಲ. ಬೆಳಗ್ಗೆ 8 ಗಂಟೆಲಿಂದ ಸ್ಟಾರ್ಟ್ ಆದದ್ದು ನಮ್ಮದು ಪಯಣ. ಅಲ್ಲಿ ವೇಟ್ ಮಾಡಿ ವೇಟ್ ಮಾಡಿ ಇವಾಗಿದೆ ರೀ ಬಸ್ ಅಂತ ಹೇಳ್ತಾರೆ.
ಬಸ್ ನಿಲ್ದಾಣ ನಿರ್ಮಾಣವಾಗಿ ಸುಮಾರು 30 ವರ್ಷಗಳು ಕಳೆದರೂ ಕೂಡ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಇದೇನಾಗಿದೆ ಅಂದ್ರೆ ಒಂದು ದನ ಕರುಗಳ ಮತ್ತು ಇನ್ನಿತರ ಪ್ರಾಣಿ ಪಕ್ಷಿಗಳ ವಾಸಸ್ಥಳವಾಗ್ಯದ. ಇದು ಸುಮಾರು 1.5 ವರ್ಷದಿಂದ ಇಲ್ಲಿ ಜನಸಂಖ್ಯೆ ಹೆಚ್ಚು ಬರ್ತಾ ಇದೆ, ಪ್ರಯಾಣಿಕರ ಸಂಖ್ಯೆ ಹೆಚ್ಚಿಗೆ ಆಗಿದೆ. ಆದರೂ ಕೂಡ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಸೂಕ್ತವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಸೂಕ್ತವಾಗಿ ಆಸನ ವ್ಯವಸ್ಥೆ ಇಲ್ಲ, ಮತ್ತು ಸೂಕ್ತ ಸ್ವಚ್ಛತೆ ಕೂಡ ಇಲ್ಲಿ ಮರೀಚಿಕೆಯಾಗಿದೆ. ಇದ್ರ ಬಗ್ಗೆ ಕಳೆದ 2023ರಂದು 23ರಲ್ಲಿ 9ನೇ ತಿಂಗಳು ಸುಮಾರು ಒಂದು 6-7 ತಿಂಗಳಿಂದ 8 ತಿಂಗಳಿಂದ ಪತ್ರಿಕೆಯಲ್ಲಿ ಕೂಡ ನಾವು ಹೇಳಿಕೆ ಕೊಟ್ಟಿದ್ವಿ, ಮತ್ತು ದೃಶ್ಯ ಮಾಧ್ಯಮದ ಮುಖಾಂತರ ಹೇಳಿಕೆ ಕೊಟ್ಟಿದ್ವಿ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳಿದ್ರು, ಇದನ್ನ ಆದಷ್ಟು ಬೇಗ ನಾವು ಸರಿಪಡಿಸ್ತೀವಿ ಅಂತ ಹೇಳಿದ್ರು, ಯಾರೂ ಮಾಡಲಿಲ್ಲ. ಅದ್ರಾಗ ಇಲ್ಲಿ ಜನಪ್ರತಿನಿಧಿಗಳು ಹೇಗಂದ್ರೆ ಗಾಢ ನಿದ್ರೆಯಲ್ಲಿದ್ದಾರೆ. ಪುರಸಭೆ ಸದಸ್ಯರು ಇರ್ಬೋದು, ಇನ್ನಿತರ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.